ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ಸರ್ಕಾರಿ ಆಸ್ಪತ್ರೆಯನ್ನು ಜಿಲ್ಲಾಸ್ಪತ್ರೆ ಮಾಡಲು ನನ್ನ ಸಹಮತ ಇದೆ ಎಂದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್. ಜಾನುವಾರು ಲಸಿಕಾ ಅಭಿಯಾನಕ್ಕೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಈರ್ವರು ಮನೆಗಳ್ಳರನ್ನು ಕದ್ದೊಯ್ದ ಆಭರಣ ಸಮೇತ ಸೆರೆ ಹಿಡಿದ ಬನವಾಸಿ ಪೊಲೀಸರು. ಕಾರ್ಯಾಚರಣೆಗೆ ಶಭಾಷ್ಗಿರಿ ನೀಡಿದ dynamic SP M Narayan. Sirsi horse rider Avinash Joglekar ಸಾಧನೆಗೆ ಕಲಘಟಗಿಯಲ್ಲಿ ಸನ್ಮಾನದ ಗೌರವ. ಮರಕ್ಕೆ ಡಿಕ್ಕಿ ಹೊಡೆದ ಕಾರು, ಐವರು ಸಣ್ಣಪುಟ್ಟ ಗಾಯದೊಂದಿಗೆ ಪಾರು. ಎಂಇಎಸ್ನ ಸಾಂಸ್ಕೃತಿಕ ದಿನಾಚರಣೆಗೆ ಶೋಭೆ ತಂದ ಹಾನಗಲ್ ಮಹಾರಾಜ. ಬಸ್ಗೆ ಡಿಕ್ಕಿ ಹೊಡೆದ ಬೈಕ್ ಸವಾರ ಗಂಭೀರ. ಮತ್ತು ಮಹಿಳೆಯ ಬೆಲೆ ಬಾಳುವ ಮೊಬೈಲ್ ಹುಡುಕಿಕೊಟ್ಟ ಪಿಎಸ್ಐ ನಾಗಪ್ಪ ಬಿ ಮತ್ತವರ ತಂಡದವರು. 250 ಹಾಸಿಗೆಯುಳ್ಳ ಆಸ್ಪತ್ರೆಯೊಂದಿಗೆ ಮೇಲ್ದರ್ಜೆಗೆ ಏರಿಸಿರುವ ಶಿರಸಿ ಸರ್ಕಾರಿ ಆಸ್ಪತ್ರೆಯನ್ನು ಜಿಲ್ಲಾ ಆಸ್ಪತ್ರೆಯನ್ನಾಗಿ ಮಾಡಲು ಮುಖ್ಯಮಂತ್ರಿಗಳೊಂದಿಗೆ ಮಾತನಾಡುತ್ತೇನೆ. ಈ ಆಸ್ಪತ್ರೆಯನ್ನು ಜಿಲ್ಲಾ ಆಸ್ಪತ್ರೆಯನ್ನಾಗಿ ಮಾಡಲು ಇಲ್ಲಿನ ಶಾಸಕರಾದ ಭೀಮಣ್ಣ ನಾಯ್ಕರು ಒತ್ತಡ ಹಾಕುತ್ತಿರುವುದರಿಂದ ಈ ಬಗ್ಗೆ ಅಗತ್ಯವಾಗಿ ಮುಖ್ಯಮಂತ್ರಿಗಳಿಗೆ ಪ್ರಸ್ತಾಪ ಮಾಡುವುದಾಗಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ನಿನ್ನೆ ಶಿರಸಿಗೆ ಬಂದ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಬೇಡಿಕೆ ಏನಿಲ್ಲ.
ಆಮೇಲೆ ಅಲ್ಲ, ಈಗ ಬಿಲ್ಡಿಂಗ್ ಆಗ್ತಾ ಇದೆ. ಮುಖ್ಯವಾಗಿ ಡಾಕ್ಟರ್ಗಳು ಬರಬೇಕು, ಸಲಕರಣೆಗಳು ಬರಬೇಕು. ಇದು ಎಷ್ಟು ತಿಂಗಳು ಬರ್ಬೋದು ಸರ್? ಯಾವ ಆಸ್ಪತ್ರೆ ಸ್ಟಾರ್ಟ್ ಆಗುತ್ತೆ?
ನೋಡಿ, ಇನ್ನು ಅವರು ಜುಲೈ ತಿಂಗಳಿಗೆ ನಾವು ಕೆಲಸ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ನೋಡಿದಾಗ, ಸೊ ನಾನು ಆಸ್ಪತ್ರೆಯೆಲ್ಲ ವಿಸಿಟ್ ಮಾಡಿದ್ದೀನಿ. ಆದ್ದರಿಂದ ಆ ಆಸ್ಪತ್ರೆ ಪೂರ್ತಿಯಾಗಿ ನಾವು ಉಪಯೋಗ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದನ್ನ ನಾವು ಇನ್ನೂ ಹೆಚ್ಚಿನ ಒಂದು ಮಾನವ ಸಂಪನ್ಮೂಲ ಮತ್ತು ಬೇರೆ ಬೇರೆ, ಯಾಕೆಂತ ಹೇಳಿದ್ರೆ ಜಿಲ್ಲಾ ಆಸ್ಪತ್ರೆಗೆ ಅಗತ್ಯ ಇರುವಂಥ ಸಿಬ್ಬಂದಿ ಮತ್ತು ಸೇವೆಗಳು ಮತ್ತು ತಜ್ಞ ವೈದ್ಯರು ಎಲ್ಲವೂ ಕೂಡ ಕೊಟ್ಟರೆ ಅವಾಗ ಅದು ಪೂರ್ತಿಯಾಗಿ ಬಳಕೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ.
ಈಗಾಗಲೇ ಒಂದು ಸುಮಾರು ಅದಕ್ಕೆ ಬೇಕಾಗಿರುವಂಥ ಎಕ್ವಿಪ್ಮೆಂಟ್ ಏನಿದೆ ಮತ್ತು ಏನು ಹ್ಯೂಮನ್ ರಿಸೋರ್ಸು ಎಲ್ಲ ಸೇರಿ ಒಂದು ಸುಮಾರು ಒಂದು 16 ಕೋಟಿ ರೂಪಾಯಿಗೆ ಒಂದು ಪ್ರಪೋಸಲ್ ಆಲ್ರೆಡಿ ಬಂದಿದೆ. ಅದನ್ನು ನಮ್ಮ ಹಂತದಲ್ಲಿದೆ. ಅದನ್ನು ನಾವು ಖಂಡಿತವಾಗಿಯೂ ಅದಕ್ಕೆಲ್ಲ ಒಂದು ಅನುಮೋದನೆ ಕೊಟ್ಟು ಮತ್ತು ಇನ್ನೂ ಒಂದು ಜಿಲ್ಲಾ, ಯಾಕಂದರೆ ಈ ಕಾರವಾರ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಕಾರವಾರ ಜಿಲ್ಲೆ ಜಿಲ್ಲಾ ಕೇಂದ್ರ, ಜಿಲ್ಲಾ ಆಸ್ಪತ್ರೆ ಇದೆ. ಆದರೆ ಈಗ ಜಿಲ್ಲಾ ಆಸ್ಪತ್ರೆ ಮೆಡಿಕಲ್ ಕಾಲೇಜ್ ಸೇರಿರೋದ್ರಿಂದ ನಾವು ನಮ್ಮ ಒಂದು ಡಿಪಾರ್ಟ್ಮೆಂಟಲ್ಲೇ ಒಂದು ನೀತಿಯನ್ನು ಮಾಡ್ಕೊಂಡಿದ್ದೀವಿ. ಪರ್ಯಾಯವಾಗಿ ಇನ್ನೊಂದು ಜಿಲ್ಲಾ ಆಸ್ಪತ್ರೆಗಳು ಮಾಡ್ಕೋಬೇಕು ಅಂತ. ಈಗ ನಿನ್ನೆ ನಾವು ಕೊಳ್ಳೇಗಾಲದಲ್ಲಿ ಹೊಸ ಇನ್ನೊಂದು ಜಿಲ್ಲಾ ಆಸ್ಪತ್ರೆ ಮಾಡಬೇಕು ಅಂತ ಅಲ್ಲಿ ಅನುಮೋದನೆ ತಗೊಂಡಿದ್ವಿ. ನಿನ್ನೆ ಕ್ಯಾಬಿನೆಟ್ ಅಪ್ರೂವಲ್ ಆಯಿತು. ಅದೇ ಥರ ಇನ್ನು ಎರಡು ತಾಲೂಕುಗಳು, ಎರಡು ಜಿಲ್ಲೆಗಳಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಬೀದರ್ ಮತ್ತು ರಾಯಚೂರಿನಲ್ಲೂ ಕೂಡ ಪರ್ಯಾಯವಾಗಿ, ಯಾಕಂದರೆ ನಮ್ಮ ಜಿಲ್ಲಾಸ್ಪತ್ರೆ ಮೆಡಿಕಲ್ ಕಾಲೇಜ್ಗೆ ಹೋಗಿರೋದ್ರಿಂದ ನಾವೇ ಇನ್ನೊಂದು ಜಿಲ್ಲಾಸ್ಪತ್ರೆ ಮಾಡ್ಕೊಳ್ಬೇಕು ಅಂತೇಳಿ ಅದನ್ನು ಮಾಡಿಸ್ತಾ ಇದ್ವಿ. ಅದೇ ಪ್ರಕಾರ ಇಲ್ಲಿ ಈ ಶಿರಸಿ ಸಿದ್ದಾಪುರ ಏನಿದೆ, ಶಿರಸಿ ತಾಲೂಕು ಆಸ್ಪತ್ರೆ, ಈಗ ಇದನ್ನು ಈಗಾಗಲೇ 350 ಬೆಡ್ ಹೆಚ್ಚು, 350 ಬೆಡ್ ಸಾಮರ್ಥ್ಯ ಇರುವಂಥ ಆಸ್ಪತ್ರೆ ನಿರ್ಮಾಣ ಆಗ್ತಾ ಇದೆ. ಹಳೆಯ 100 ಬೆಡ್ ಸೇರಿಸಿ 250 ಹೊಸದು. ಸೊ ಅದರಿಂದ ಇದಕ್ಕೆ ಇನ್ನು ನಾವು ಅಗತ್ಯ ಇರುವಂಥ ಎಲ್ಲ ಬೇರೆ ಸೇವೆಗಳು ಕೊಟ್ಟರೆ, ತಜ್ಞ ವೈದ್ಯರು, CT, MRI ಇದೆಲ್ಲ ಕೊಟ್ಟರೆ ಇದು ಜಿಲ್ಲಾ ಆಸ್ಪತ್ರೆಗೆ ತಗೊಂಡು ಜಿಲ್ಲಾ ಆಸ್ಪತ್ರೆನೇ ಅಂತ ಮಾಡೋದಕ್ಕೆ ನಾನು ಪ್ರಪೋಸಲ್ ಕಳಿಸ್ಕೊಡ್ತೀನಿ. ಮುಖ್ಯಮಂತ್ರಿ ಹತ್ರ ಮಾತನಾಡಿ ಇದನ್ನು ಜಿಲ್ಲಾ ಆಸ್ಪತ್ರೆ ಮಾಡಬೇಕು ಅಂತ ನಾನು CM ಅವರಿಗೆ ಪ್ರಪೋಸಲ್ ಕಳಿಸ್ತೀನಿ. ನಮ್ಮ ಶಾಸಕರು ಕೂಡ ಇರ್ತಾರೆ ಜೊತೆಯಲ್ಲಿ, ಅವರು ಅದಕ್ಕೆ ಅವರು ಪ್ರಭಾವಿ ಇದ್ದಾರೆ. ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆಲ್ಲರಿಗೂ ಕೂಡ ಮಾತಾಡ್ಸಿದ್ದೇನೆ. ಜಿಲ್ಲಾ ಆಸ್ಪತ್ರೆ ಮಟ್ಟಕ್ಕೆ ತಗೊಂಡು ಜಿಲ್ಲಾ ಆಸ್ಪತ್ರೆ ಮಾಡೋದಕ್ಕೆ ನಾನು ಕ್ರಮ ತಗೋತೀನಿ.
ಸರ್, ಇಲ್ಲಿ ಅಪಘಾತಗಳು ಜಾಸ್ತಿ.
ಜಾನುವಾರು ಕಾಲುಬಾಯಿ ರೋಗ ಲಸಿಕಾ ಅಭಿಯಾನಕ್ಕೆ ಸಾಂಕೇತಿಕವಾಗಿ ರಾಜ್ಯದಾದ್ಯಂತ ಇಂದು ಚಾಲನೆ ನೀಡಲಾಗಿದೆ. ಅದರಂತೆ ಶಿರಸಿ ತಾಲೂಕಿನ ತೆರಕನಹಳ್ಳಿ ಗ್ರಾಮದಲ್ಲಿ ಕ್ಷೇತ್ರ ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಪಂಚಾಯತ್ ಉಪಾಧ್ಯಕ್ಷರಾದ ಶ್ರೀನಾಥ್ ಶೆಟ್ಟಿ, ನಗರ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಪಶುಸಂಗೋಪನಾ ಅಧಿಕಾರಿ ಕೆ ದಿನೇಶ್, ವೈದ್ಯಾಧಿಕಾರಿಗಳು ಹಾಗೂ ಊರ ನಾಗರಿಕರು, ಮುಖಂಡರು ಉಪಸ್ಥಿತರಿದ್ದರು. ಬನವಾಸಿ ಪೊಲೀಸರು ನಡೆಸಿದ ಮಹತ್ವದ ಕಾರ್ಯಾಚರಣೆಯಲ್ಲಿ ಬನವಾಸಿ ಹಾಗೂ ಸೊರಬ ವ್ಯಾಪ್ತಿಯಲ್ಲಿ 4 ಮನೆಗಳನ್ನು ಕಳ್ಳತನ ಮಾಡಿದ್ದ ಈರ್ವರು ಆರೋಪಿಗಳನ್ನು ಕದ್ದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಆಭರಣ ಹಾಗೂ ನಗದು ಸಮೇತವಾಗಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾನಗಲ್ ತಾಲೂಕಿನ ಶೃಂಗೇರಿ ನಿವಾಸಿ ಅಬ್ದುಲ್ ಸತ್ತಾರ್ ಮೆಹಬೂಬ್ ಶರೀಫ್ ಶೇಖ್ ಹಾಗೂ ಶಫಿ ಸಾಬ್ ದಸ್ತಗಿರಿ ಸಾಬ್ ಶೇಖ್ ಬಂಧಿತ ಆರೋಪಿಗಳಾಗಿದ್ದಾರೆ. ಈ ಆರೋಪಿಗಳು ಬನವಾಸಿಯಲ್ಲಿ 3 ಮನೆ ಹಾಗೂ ಸೊರಬದಲ್ಲಿ 1 ಮನೆ ಕಳ್ಳತನ ಎಸಗಿ ತಪ್ಪಿಸಿಕೊಂಡಿದ್ದರು. SP M Narayan, DYSP Ganesh KL ಮಾರ್ಗದರ್ಶನ, ಸಿಪಿಐ ಶಶಿಕಾಂತ್ ವರ್ಮ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ಚಂದ್ರಕಲಾ ಪತ್ತಾರ್, ಸುನಿಲ್ ಕುಮಾರ್ ಬಿವೈ, ಸಿಬ್ಬಂದಿಗಳಾದ ಅಬ್ದುಲ್ ಸತ್ತಾರ್ ಅನ್ಸಾರಿ, ಬಸವರಾಜ್ ಜಾಡರ್, ಮಂಜುನಾಥ್ ನಡುವಿನ ಮನೆ, ಕುಮಾರ್ ಬಣಕಾರ್, ಸಂತೋಷ್ ಕುಮಾರ್, ಮಂಜುನಾಥ್ ಪಿ ಇತರರು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.
ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು. ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ 219ನೇ ರ್ಯಾಂಕ್ ಪಡೆದು ಶಿರಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎ ಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ ಚಂದನ ಕಾಲೇಜು. ಮೊಬೈಲ್ ನಂಬರ್ 8277676466 ಮತ್ತು 9448649730 ಹಾಗೂ 8095843484. ಕಲಘಟಗಿಯಲ್ಲಿ ಇತ್ತೀಚೆಗೆ ಸರ್ವಧರ್ಮ ಸ್ನೇಹ ಆಶ್ರಮ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿದ್ದ ಶಿಸ್ತಿನ ಸಿಪಾಯಿ ಹಾಗೂ ಸಾಧನೆಯ ಬದುಕು ರಾಜ್ಯಮಟ್ಟದ ಕಾರ್ಯಾಗಾರದಲ್ಲಿ ಶಿರಸಿಯ ಶ್ವಾನ ತರಬೇತಿದಾರ ಹಾಗೂ ಕುದುರೆ ಸವಾರಿ ಅವಿನಾಶ್ ಜೋಗಳೇಕರ್ ಇವರ ಸಾಧನೆಯನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ನಿಯಂತ್ರಣ ತಪ್ಪಿದ ಕಾರು ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಕಾರಿನಲ್ಲಿದ್ದ ಚಾಲಕ ಸೇರಿದಂತೆ ಐವರು ಸಣ್ಣಪುಟ್ಟ ಗಾಯದೊಂದಿಗೆ ಜೀವಾಪಾಯದಿಂದ ಪಾರಾದ ಘಟನೆ ಹೊನ್ನಾವರ ತಾಲೂಕಿನ ಹಂಗಾರಗುಂಡಿಯಲ್ಲಿ ಸಂಭವಿಸಿದೆ. ಗಾಯಗೊಂಡವರೆಲ್ಲ ಮಂಡ್ಯ ಜಿಲ್ಲೆಯವರೆಂದು ತಿಳಿದು ಬಂದಿದೆ.
ನಾವು ಅಲ್ಲಿಂದ ಸಣ್ಣ ಕಾಮುದಿಲ್ಲ, ಅಲ್ಲಿಂದ ಸಣ್ಣ. ಹೌದು.
ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ತಳಿರು ತೋರಣಗಳಿಂದ ಶೃಂಗಾರಗೊಂಡಿತ್ತು. ಸಂಸ್ಕೃತಿ ಎಲ್ಲೆಡೆ ಮೈಯಳಿಸಿತ್ತು. ಕಾಲೇಜಿನಲ್ಲಿ ಇಂದು ಪರಿವರ್ತನಾ 2025 ಸಾಂಸ್ಕೃತಿಕ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾನಗಲ್ಲಿನ ಹೋರಿ ಹಬ್ಬದಲ್ಲಿ ಬಳಸುವ ಹೋರಿ ಹಾನಗಲ್ನ ಮಹಾರಾಜನನ್ನು ಕರೆಸಿ ಅದಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದು ವಿಶೇಷ. ನಂತರ ವೇದಿಕೆಯ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾಲೇಜು ಉಪಸಮಿತಿಯ ಅಧ್ಯಕ್ಷ ಎಸ್.ಕೆ. ಭಾಗವತ್, ನಮ್ಮ ಸಂಸ್ಕೃತಿ ಸಂಪ್ರದಾಯದಿಂದಲೇ ದೇಶ ಮುಂದುವರಿದು ಬಂದಿದೆ. ಹಳ್ಳಿಗಳಲ್ಲಿ ಗೋಪೂಜೆಯ ಸಂದರ್ಭದಲ್ಲಿ ಹೋರಿಗಳಿಗೆ, ಗೋವುಗಳಿಗೆ ಶೃಂಗಾರ ಮಾಡಿ ಓಡಿಸುವ ಸಂಪ್ರದಾಯವಿತ್ತು. ಇಂದು ಅದು ನಶಿಸುವ ಹಂತಕ್ಕೆ ಬಂದಿದೆ. ಕಾಲೇಜಿಗೆ ಶೃಂಗರಿಸಿದ ಹೋರಿಯನ್ನು ತಂದು ಪೂಜಿಸಿ ಈ ಪೀಳಿಗೆ ಆ ಸಂಪ್ರದಾಯ ತೋರಿಸುವ ಕಾರ್ಯವನ್ನು ಮಾಡಿದ್ದೀರಿ. ಪರಿವರ್ತನೆ ಜಗದ ನಿಯಮ. ಸಂಪ್ರದಾಯವನ್ನು ಇಟ್ಟುಕೊಂಡೇ ಪರಿವರ್ತನೆಯತ್ತ ಸಾಗಬೇಕು. ಸೀರೆಯನ್ನು ಉಟ್ಟಾಗ ಒಂದು ಗಂಭೀರತೆ, ಗೌರವದ ಭಾವ ಮೂಡುತ್ತದೆ. ನಮ್ಮ ಸಂಪ್ರದಾಯವೇ ಗೌರವ ತರಿಸುವಂತದ್ದಾಗಿದೆ. ಸಂಪ್ರದಾಯ ಎಂದರೆ ಉಡುಗೆಯಷ್ಟಿಗೆ ಸೀಮಿತ ಅಲ್ಲ, ಅದು ನಮ್ಮ ನಡವಳಿಕೆಯಲ್ಲೂ ಇರಬೇಕು ಎಂದರು. ಸ್ವಾಗತಿಸಿ ಮಾತನಾಡಿದ ಪ್ರಾಚಾರ್ಯ ಪ್ರೊಫೆಸರ್ ಜಿಟಿ ಭಟ್, ವಿದ್ಯೆ ಜೊತೆಗೆ ಸಂಸ್ಕಾರವನ್ನು ಕೊಡುವುದು ಸಂಸ್ಥೆಯ ಉದ್ದೇಶ. ಶೈಕ್ಷಣಿಕ ತರಗತಿಗಷ್ಟೇ ಮಹಾವಿದ್ಯಾಲಯಗಳು ಸೀಮಿತವಾಗಿರಬಾರದು. ಕ್ರಿಯಾಶೀಲ ಚಟುವಟಿಕೆಗಳು ವಿದ್ಯಾರ್ಥಿ ಜೀವನದಲ್ಲಿ ಮುಖ್ಯ ಎಂದರು.
ಬಸ್ ಹಾಗೂ ಬೈಕ್ ನಡುವೆ ಭೀಕರ ರಸ್ತೆ ಅಪಘಾತ ಸಂಭವಿಸಿದ ಘಟನೆ ಸಿದ್ದಾಪುರ ಹಾಗೂ ಸಾಗರದ ನಡುವೆ ಬರುವ ವರದಳ್ಳಿ ಸಮೀಪ ನಡೆದಿದೆ. ಈ ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿರುವ ಬೈಕ್ ಸವಾರರ ಚಿಕಿತ್ಸೆಗಾಗಿ ಹತ್ತಿರದ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಅಪಘಾತ ನಡೆದ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ. ಸಿರ್ಸಿ ನಗರದ ವಿಜಯನಗರದ ನಿವಾಸಿ ಸಂಗೀತಾ ಉದಯ್ ಶೇಟ್ ಇವರು ಮಧ್ಯಾಹ್ನ 34,000 ರೂಪಾಯಿ ಬೆಲೆ ಬಾಳುವ ಸ್ಯಾಮ್ಸಂಗ್ A35 ಕಂಪನಿಯ ಮೊಬೈಲ್ ಅನ್ನು ಕಳೆದುಕೊಂಡಿದ್ದರು. ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ ಅವರ ಮಾರ್ಗದರ್ಶನದಲ್ಲಿ ಸಿಬ್ಬಂದಿಗಳಾದ ಚನ್ನಬಸಪ್ಪ ಕ್ಯಾರಕಟ್ರಿ, ಮಲ್ಲಿಕಾರ್ಜುನ್ ಕುದುರಿ ಹಾಗೂ ತಾಂತ್ರಿಕ ವಿಭಾಗದ ಸಹಾಯದಿಂದ ಕೇವಲ ಒಂದು ಗಂಟೆಯಲ್ಲಿ ಕಳೆದುಕೊಂಡಿದ್ದ ಮೊಬೈಲ್ ಅನ್ನು ಪತ್ತೆ ಮಾಡಿಕೊಡುವಲ್ಲಿ ಯಶಸ್ವಿಯಾಗಿದ್ದು, ಪೊಲೀಸರ ಕಾರ್ಯಕ್ಕೆ ದೂರುದಾರರಾದ ಸಂಗೀತಾ ಶೇಟ್ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.